Hello friends, welcome to my channel.
ಕೊಡಗಿನಲ್ಲಿ ಆಟಿ ಹದಿನೆಂಟರ ದಿನ ಕಕ್ಕಡ ಸಂಭ್ರಮ. ಆಟಿ ಹದಿನೆಂಟನೇ ದಿನ ಕಾಡಿನಲ್ಲಿ ಬೆಳೀತಿದ್ದ ಆಟಿ ಸೊಪ್ಪನ್ನು ತಂದು ಅದರ ರಸ ತೆಗೆದು ಅದರಲ್ಲಿ ಪಾಯಸ ಇನ್ನಿತರ ತಿನಿಸುಗಳನ್ನು ಮಾಡಿ ಸೇವಿಸ್ತಾರೆ. ಆಟಿ ಸೊಪ್ಪು ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಇದು ಕೊಡಗಿನ ಕಾಡುಗಳಲ್ಲಿ, ತೋಟಗಳ ಅಂಚಿನಲ್ಲಿ ಪೊದೆಯಾಗಿ ಬೆಳೆಯುವ ಉದ್ದುದ್ದ ದಂಟಿನ ಮೂರ್ನಾಲ್ಕು ಅಡಿಗೂ ಹೆಚ್ಚು ಎತ್ತರ ಬೆಳೆಯುವ ಸಸ್ಯ. ಈ ಸೊಪ್ಪಿನಲ್ಲಿ ಆಟಿ ತಿಂಗಳು ಸ್ಟಾರ್ಟ್ ಆಗ್ತಿದ್ದಂಗೆ ಒಂದೊಂದೇ ಔಷಧಿ ಗುಣ ಸೇರ್ತಾ ಹೋಗಿ ಹದಿನೆಂಟನೇ ದಿನ ಹದಿನೆಂಟು ತರಹದ ಔಷಧಿ ಸೇರ್ತದೆ. ಹೀಗೆ ಆಟಿ ಅಂದರೆ ಆಗಸ್ಟ್ ಮೂರರಂದು ಈ ಸೊಪ್ಪನ್ನು ತಗೊಬಂದು ಕ್ಲೀನ್ ಮಾಡಿ ವಾಶ್ ಮಾಡಿಕೊಂಡು ನೀರಲ್ಲಿ ಬೇಯಿಸಿದಾಗ ಇದರಲ್ಲಿ ನೀಲಿ ಬಣ್ಣದ ರಸ ಬಿಡ್ತದೆ. ನೆಕ್ಸ್ಟ್ ಆ ಸೊಪ್ಪನ್ನು ತೆಗೆದು ಬೇರೆ ಮಾಡಿ ರಸನ ಮಾತ್ರ ತಗೊಂಡು ಅದರಲ್ಲಿ ಪಾಯಸ, ಬರ್ಫಿ ಮತ್ತು ಹಲವಾರು ಖಾದ್ಯಗಳನ್ನು ಮಾಡ್ತಾರೆ. ಒಟ್ಟಾರೆ ಕೊಡಗಿನಲ್ಲಿ ಆಚರಿಸಲ್ಪಡುವ ಈ ಆಚರಣೆಯನ್ನು ಇತರರಿಗೆ ಅಚ್ಚರಿಯಾಗಿ ಕಂಡರೂ ಕೊಡಗಿನ ವಾತಾವರಣ, ಕೆಲಸ ಕಾರ್ಯಗಳು, ಕೃಷಿ ಚಟುವಟಿಕೆಗಳು ಹೀಗೆ ಎಲ್ಲದಕ್ಕೂ ಹೊಂದಿಕೆ ಆಗುವಂತೆ ಹಿರಿಯರು ಇಲ್ಲಿ ಈ ಆಚರಣೆಯನ್ನು ತಂದಿದ್ದಾರೆ.
ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.